ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ವಾರ್ಡು.
ಬೇಕು, ಬೇಕೇ ಬೇಕು. ಚೌಡೇಶ್ವರಿ, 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 ನಮ್ಮ ವಾರ್ಡು, ನಮ್ಮ ಹಕ್ಕು.
2007-8ರಲ್ಲಿ ಮಹಾನಗರ ಪಾಲಿಕೆ ಆದಾಗ ನಮ್ಮ ನೆಚ್ಚಿನ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರು ಈ ವಾರ್ಡ್ಗೆ ಚೌಡೇಶ್ವರಿ ವಾರ್ಡ್ ಅಂತ ಹೆಸರಿಟ್ಟರು. ಆವತ್ತಿನ ದಿವಸ ಇಟ್ಟಾಗೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಜನರನ್ನು, ಮುಖಂಡರನ್ನು ಕರೆಸಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡು ಈ ವಾರ್ಡಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ, ಚೌಡೇಶ್ವರಿ ಕಲ್ಯಾಣ ಮಂಟಪ ಇದೆ ಮತ್ತು ಚೌಡೇಶ್ವರಿ ಧ್ಯಾನ ಮಂದಿರ, ಅದ್ರ ಜೊತೆಗೆ ಚೌಡೇಶ್ವರಿ ಲೇಔಟ್ ಇದೆ. ಇಷ್ಟೆಲ್ಲ ಇರೋದ್ರಿಂದ ಆ ಶಾಸಕರಾಗಲಿ ನಾವೆಲ್ಲ ಸೇರಿ ಈ ವಾರ್ಡ್ಗೆ ಚೌಡೇಶ್ವರಿ ವಾರ್ಡು ಅಂತ ಬರಬೇಕು ಅಂತ ಆವಾಗ ಮನಸ್ಸು ಮಾಡಿ ಶಾಸಕರು ಅದೇ ಹೆಸರನ್ನು ಇಟ್ಟಿದ್ದಾರೆ. ಈಗ ಇಷ್ಟು ವರ್ಷ ಆದಮೇಲೆ ಮೊನ್ನೆ GBA ಆದಾಗ 1.5 ತಿಂಗಳ ಮೊದಲು ಆವಾಗಲೂ ಕೂಡ ಈ ವಾರ್ಡಿಗೆ ಚೌಡೇಶ್ವರಿ ವಾರ್ಡ್ ಅಂತ ಇದೆ. ಬೇರೆ ವಾರ್ಡ್ಗೆ ಹೆಸರುಗಳು ಬದಲಾಯಿಸಿದ್ರು. ಈಗ 3 ದಿವಸದ ಮೊದಲು ಮತ್ತೆ ಚೇಂಜ್ ಮಾಡಿದ್ದಾರೆ. ಆ ಚೇಂಜಲ್ಲಿ ಏನಾಗಿದೆ, ನಮ್ಮ ತಾಯಿ ಚೌಡೇಶ್ವರಿ ವಾರ್ಡ್ನ ಹೆಸರೇ ಇಲ್ಲ. ವಾರ್ಡು 2 ನಮ್ಮದು, ವಾರ್ಡ್ 2 ಇರೋದು 1 ಅಂತ ಮಾಡಿಬಿಟ್ಟು ರಾಜಾ ಕೆಂಪೇಗೌಡ ವಾರ್ಡು ಅಂತ ಇಟ್ಟಿದ್ದಾರೆ. ಅದು ಕೇಳಿರೋದು ಓಲ್ಡ್ ಟೌನ್ಗೆ, ನಮ್ಮ ಚೌಡೇಶ್ವರಿ ಹೆಸರೇ ಇಲ್ದಂಗೆ ಮಾಡಿದ್ದಾರೆ. ಇದಕ್ಕೆ ನಾವು ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ಇದು ಮಾಡಿರೋದು ತಪ್ಪು. ನಮ್ಮ ವಾರ್ಡ್ಗೆ ವಾರ್ಡ್ ನಂಬರ್ 2 ಇರಬೇಕು, ಚೌಡೇಶ್ವರಿ ವಾರ್ಡ್ ಅಂತಲೇ ಇರಬೇಕು. ನಮ್ಮ ತಾಯಿ ಚೌಡೇಶ್ವರಿ ದೇವಿ ಈ ವಾರ್ಡಿನ ಭಾಗದಲ್ಲಿ ಮುಖ್ಯವಾದ ದೇವತೆ, ದೊಡ್ಡ ದೇವಸ್ಥಾನ. ಆದ್ದರಿಂದ ನಮಗೆ ವಾರ್ಡ್ 2 ಚೌಡೇಶ್ವರಿ ವಾರ್ಡ್ ಅಂತಲೇ ಇರಲೇಬೇಕು ಅಂತ ನಮ್ಮ ಗಟ್ಟಿ ಇದು ಆಗ್ರಹ.
ಮೊದಲು BBMP ಆದಾಗ ಎಲ್ಲರೂ ರಾಜಣ್ಣವರು, ನಮ್ಮ ಈಶ್ವರಪ್ಪನವರು ಎಲ್ಲ ಹೇಳ್ದಂಗೆ ನಮ್ಮ ವಾರ್ಡ್ನಲ್ಲಿ ಚೌಡೇಶ್ವರಿ ಅಂತ ಸುಮ್ಮನೆ ಒಂದು ವಾರ್ಡಿಗೆ ಒಂದು ಹೆಸರು ಇಡೋದಕ್ಕೆ ಯಾರೂ ಒಪ್ಪಲ್ಲ. ಅದಕ್ಕೆ ಐತಿಹಾಸಿಕವಾಗಿ ಅದಕ್ಕೆ ಒಂದು ಹಿನ್ನೆಲೆ ಇದ್ದು ಅದು ಒಂದು ಭಕ್ತಿ ಇದು ಇರೋದ್ರಿಂದ ನಮ್ಮ ಶಾಸಕರು ಎಲ್ಲ ಅರ್ಥ ನಮ್ಮ ಯಲಹಂಕ ಕ್ಷೇತ್ರದ ಜನರ ನಾಡಿ ಮಿಡಿತ ಏನಿದೆ ಅಂತ ಅರ್ಥ ಮಾಡಿಕೊಂಡು ನಮ್ಮ ನಾಯಕರು ಮತ್ತು ಇವರು ವಾರ್ಡಿನಲ್ಲಿ ಚೌಡೇಶ್ವರಿ ಲೇಔಟು ಎಲ್ಲ ಇರೋದ್ರಿಂದ ಅವರು ಅರ್ಥ ಮಾಡಿಕೊಂಡು ನಮಗೆ ಚೌಡೇಶ್ವರಿ ವಾರ್ಡ್ ಅಂತ ಇಟ್ಟಿದ್ದರು. ಆದರೆ ನನಗೆ ಜನರಲ್ಲಿ ಇವಾಗ ಪಬ್ಲಿಕ್ಕಲ್ಲಿ ಒಂದು ವಿಷಯ ಓಡಾಡ್ತಾ ಇದೆ. ಏನಂದರೆ, ಈ ಕಾಂಗ್ರೆಸ್ನವರು ಇವ್ರಿಗೆ ಬೇರೆ ಕೆಲಸ ಇರಲ್ಲ, ಎಲೆಕ್ಷನ್ ಬಂದಾಗ ಏನಾದರೂ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಮಾಡಬೇಕು. ಯಾವ ಥರ ಅಂದರೆ, ಇದನ್ನೇನು ನಮ್ಮದು ಮೊನ್ನೆ ಅನೌನ್ಸ್ ಮಾಡಿದಾಗ ಚೌಡೇಶ್ವರಿ ವಾರ್ಡ್ ಅಂತಲೇ ಇತ್ತು, ವಾರ್ಡ್ ನಂಬರ್ 1 ಅಂತ. ನಮಗೆ ಸಂಖ್ಯೆ ಒಂದು ಬದಲಾಯಿಸಿದ್ರೆ ಸಾಕಾಗಿತ್ತು. ಇವ್ರು ಏನು ಮಾಡಿದ್ರು ಅಂದರೆ, ಅಲ್ಲಿಂದ ಚೌಡೇಶ್ವರಿ ವಾರ್ಡ್ನ ಚೇಂಜ್ ಮಾಡಿಬಿಟ್ಟು ಮತ್ತೆ ಮಗುನ ಚುಟ್ಟು ಬಿಡೋದು, ಮತ್ತೆ ತೊಟ್ಲು ತಗೋ ಅಂತ ನ್ಯಾಯ ಮಾಡಕ್ಕೆ ಬಂದವ್ರೆ. ಇವ್ರೇನೇನು ಮಾಡ್ಬಿಟ್ಟವ್ರೆ, ಇವಾಗ ಚೌಡೇಶ್ವರಿ ವಾರ್ಡ್ ತೆಗೆದ್ಬಿಟ್ಟು ಕೆಂಪೇಗೌಡ ಹಾಕ್ಬಿಡೋದು, ಅವ್ರನ್ನ ತಗೊಂಬಂದು ಅವ್ರಿಗೂ ಆಗಬೇಕು ಇವ್ರಿಗೂ ಆಗ್ಬೇಕಂತ, ಆಮೇಲೆ ಚೇಂಜ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಇವನ್ ತೊಗ್ಲಕ್ ಸರ್ಕಾರ, ತೊಗ್ಲಕ್ ದರ್ಬಾರ್ ಅಂತ ಹೇಳಿದ್ರೆ ನಾವು ಅದಕ್ಕಾಗಿನೇ ಇವ್ರದ್ದೇ ಆದಂಥ ವಿಷಯಗಳು, ಇವ್ರದ್ದೇ ಆದಂಥ ಕಾನೂನುಗಳು ಮಾಡ್ಕೊಂಡು ಬರ್ತಾವ್ರೆ. ಇವರನ್ನೇ ಬೇಕು ಅಂತಲೇ ಇಲ್ಲಿನ ಕಾಂಗ್ರೆಸ್ನ ಮುಖಂಡರು ಬೇಕು ಅಂತಲೇ ಇವ್ರಿಗೆ ಯಾವ ಥರ ಬೇಕೋ ವಾರ್ಡೆಲ್ಲ ಮಾಡ್ಕೊಂಡು, ವಾರ್ಡ್ ಏನಾನ ಮಾಡಲಿ, ಜನ ತೀರ್ಮಾನ ಮಾಡ್ತಾರೆ. ನಮಗೆ ಬೇಕಾಗಿರೋದು ನಮ್ಮ ಭಾವನೆಗೆ ಧಕ್ಕೆ ಬಂದಿರೋದು ಚೌಡೇಶ್ವರಿ ವಾರ್ಡ್ ಅಂತ ತೆಗ್ದಿರೋದನ್ನ ಯಾಕೆ ತೆಗೆದ್ರಂದ್ರೆ ಇವ್ರು ತೆಗೆದು ಬಿಡೋದು, ಆಮೇಲೆ ಜನರೆಲ್ಲನೂ ಒಂದು ಕೆಟ್ಟ ಅಭಿಪ್ರಾಯ ಹೋಗೋದು, ಆಮೇಲೆ ನಾನೇ ಈ ವಾರ್ಡನ್ನು ಹಾಕಿಸ್ದೆ, ನಾನೇ ಚೌಡೇಶ್ವರಿನ ಮಾಡಿಸ್ದೆ ಅಂತಂದ್ಬಿಟ್ಟು ಒಂದು ಸಿಂಪತಿ ಮಾಡೋಣ ಅಂದ್ಬಿಟ್ಟು ಈ ಕಚಡ ನನ್ನ ಮಕ್ಕಳು ಮಾಡಿರೋ ಕೆಲಸಕ್ಕೆ ನಮ್ದು ಅವ್ರಿಗೆ ಧಿಕ್ಕಾರ ಇದೆ.
ಚೌಡೇಶ್ವರಿ ದೇವಿ ಅನ್ನೋದು ಮನೆ ಮನೆಯಲ್ಲೂ ಆರಾಧಿಸೋ ಅಂತ ಒಂದು ಪವಿತ್ರವಾದ ಒಂದು ಪೂಜೆ. ಅಂತ ದೇವಿ ಹೆಸರು ಈ ಚೌಡೇಶ್ವರಿ ವಾರ್ಡ್ಗೆ ಇಟ್ಟಿದ್ದಾರೆ. ಯಾಕಂದ್ರೆ ಆ ದೇವಿಗೆ ಎಲ್ಲ ಮಕ್ಕಳು ಒಂದು ಆಶೀರ್ವಾದ ಸಿಗ್ತಾ ಇದೆ ಇಲ್ಲಿ. ಅದಕ್ಕೋಸ್ಕರ ನಮ್ಮ ಚೌಡೇಶ್ವರಿ ದೇವಿ ಹೆಸರು ಚೌಡೇಶ್ವರಿ ವಾರ್ಡ್ ಅಂತ ಅಂದ್ಬಿಟ್ಟು ಎರಡಕ್ಕಿಟ್ಟಿದ್ದಾರೆ. ಇದನ್ನ ಯಾರ ಅಪ್ಪಣೆ ಅಂತ ತಗೊಂಡು ಇವರು ತೊಗ್ಲಕ್ ಸರ್ಕಾರ ಚೌಡೇಶ್ವರನ್ ಬಿಟ್ಬಿಟ್ಟು ಬೇರೆ ವಾರ್ಡು ಅಂತ ಅಂದ್ಬಿಟ್ಟು ಹೆಸರು ಕೊಟ್ಟರು. ಯಾರಿಗೆ ಇಲ್ಲಿನವರು ಇಲ್ವಾ, ಜನ ಎಲ್ಲ ಇಲ್ವಾ? ಎಷ್ಟೋ ವರ್ಷಗಳಿಂದ ತಾಯಿನ ಪೂಜೆ ಮಾಡಿಕೊಂಡು ಜಾತ್ರೆಗಳು, ದೀಪಗಳು, ಆರಾಧನೆ ಎಲ್ಲ ಥರನೂ ತಾಯಿಗೆ ಬೇಗ ಬೇಕಾಗಿರೋಂಥ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಮನೆ ಮನೆಗೂ ಹೆಣ್ಮಕ್ಳು ಆರಾಧಿಸ್ಕೊಂಡು ವಾರಗಳು ಬಂದು ಈ ಥರ ಎಲ್ಲ ನಾವು ನಡ್ಕೊಂಡು ನಮ್ಮ ಸ್ಥಳೀಯ ಜಾಗಕ್ಕೆ ಚೌಡೇಶ್ವರಿ ದೇವಿಯ ಹೆಸರೇ ಇರಬೇಕು ಅಂತ ದೊಡ್ಡವರೆಲ್ಲನೂ ನಮ್ಮ ಶಾಸಕರು ಎಲ್ಲ ಸೇರಿ ತೀರ್ಮಾನ ಮಾಡಿ ಇಟ್ಟಿರೋ ಅಂತ ಹೆಸರನ್ನ ಯಾರನ್ನ ಕೇಳಿ ಇವರು ಚೇಂಜ್ ಮಾಡಿದ್ರು? ಇಲ್ಲಿ ಸ್ಥಳೀಯರು ಅಂತ ಯಾರೂ ಇಲ್ವಾ? ದಯವಿಟ್ಟು ನಮ್ಮ ಚೌಡೇಶ್ವರಿ ವಾರ್ಡೇ ಬೇಕು ನಮಗೆ.
ಏನು ಇವತ್ತು ನಾವಿಲ್ಲಿ ಚೌಡೇಶ್ವರಿ ದೇವಸ್ಥಾನದ ಹತ್ರ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ನಮ್ಮ ಆಗ್ರಹ ಇರೋದು ಚೌಡೇಶ್ವರಿ ವಾರ್ಡ್ನ ಚೌಡೇಶ್ವರಿ ವಾರ್ಡಾಗೆ ಉಳಿಸ್ಬೇಕು ಅಂತ. ಈ ಕರ್ನಾಟಕ ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡೋದಕ್ಕಿನ್ನೇನು ಕೆಲಸ ಇಲ್ಲ. ಯಾಕಂತಂದರೆ ಏನೋ ಒಂದು ಎತ್ತಿಡೋದು, ಅದರದ್ದೇ ಅದರಿಂದನೇ ಜನಗಳೆಲ್ಲ ಅದರಲ್ಲಿ ಡೈವರ್ಟ್ ಮಾಡೋದು, ಅಭಿವೃದ್ಧಿ ಅಂತ ಏನು ಮಾಡೋದೇ ಇಲ್ಲ. ಇವತ್ತು ಶೂನ್ಯ ಅಭಿವೃದ್ಧಿ. 2.5 ವರ್ಷ ಆಗಿದೆ ಸರ್ಕಾರ, ಅವರ ಕಿತ್ತಾಡ್ಕೊತಿದ್ದಾರೆ ಯಾರು CM ಆಗಬೇಕು, ಯಾರು CM ಆಗಬೇಕಂತ.
ಅದನ್ನು ಬಿಟ್ಟರೆ ಇಲ್ಲಿ ಅಭಿವೃದ್ಧಿ ಮಾಡೋಣ, ಜನಗಳಿಗೆ ಅವಶ್ಯಕತೆ ಇರೋದನ್ನು ತಲುಪ್ಸೋಣ ಅನ್ನೋದು ಅವ್ರಿಗೆ ಜ್ಞಾನ ಇಲ್ಲ ಒಂಚೂರು. ಹಂಗಾಗಿ ಈ ಥರ ವಾರ್ಡ್ಗಳನ್ನ ಡಿವೈಡ್ ಮಾಡಿದಾಗ, ಯಾಕೆ ಅವತ್ತಿನ ದಿವಸ ಎಲ್ಲರೂ ಇದ್ದಾಗ ವಾರ್ಡ್ಗಳು ಚೇಂಜ್ ಮಾಡಿ ಎಲ್ಲರೂ ಸಮಾಧಾನ ಪಡಿಸಿದಂಥ ವ್ಯಕ್ತಿಗಳು ಇವತ್ತು ಇವರು ಬಂದಮೇಲೆ ಇವರು ಇಷ್ಟ ಬಂದಂಗೆ ಅವರೇ ವಾರ್ಡ್ಗಳು ಚೇಂಜ್ ಮಾಡ್ಕೊಳ್ಳೋದು, ಮತ್ತು ಅವರೇ ಹೆಸರುಗಳು ಇಟ್ಕೊಳ್ಳೋದು, ಮತ್ತು ಅವರವರೇ ಮಾಡಿಕೊಂಡು ಕಾಂಟ್ರವರ್ಸಿ ಮಾಡ್ತಾ ಇರೋದು. ಹಂಗಾಗಿ ನಾವು ಇವತ್ತು ಈ ಒಂದು ಪ್ರೊಟೆಸ್ಟ್ ಮಾಡ್ತಾಯಿದ್ವಿ. ಯಾಕಂತಂದರೆ ಕೆಂಪೇಗೌಡ ವಾರ್ಡ್ 1ಕ್ಕೆ ಮತ್ತು ಚೌಡೇಶ್ವರ ವಾರ್ಡ್ 2ಕ್ಕೆ ಅವತ್ತಿಂದನೂ ಏನಾಗಿದೆ ಅದು ಹಂಗೆ ಇರಲಿ, ಅದನ್ನ ಯಾಕೆ ಚೇಂಜ್ ಮಾಡಬೇಕು? ಇವಾಗ ಅದ್ರದ್ದು ಅದು ಚೇಂಜ್ ಮಾಡೋ ಅವಶ್ಯಕತೆ ಏನು ಬಂತು ಇವ್ರಿಗೆ? ಬೇಕು ಬೇಕಂತಾನೆ ಇವ್ರದ್ದು ಏನು ಅಭಿವೃದ್ಧಿ ಮಾಡೋಕ್ಕಾಗ್ದಿರೋ ಒಂದು ಕೈ ಗೊಂದಲ ಸೃಷ್ಟಿ ಮಾಡೋದು, ಮತ್ತು ಲೋಕಲಲ್ಲಿ ನಾವು ಲೀಡ್ರುಗಳು ಅಂತಿದ್ದೀವಿ, ನಾವು ಏನೋ ಒಂದು ಮಾಡಬೇಕಲ್ಲ ಅನ್ನೋ ಒಂದು ಇದಕ್ಕೆ ಇವರೆಲ್ಲ ಈ ಥರ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮ್ಮ ಶಾಸಕರ ಗಮನಕ್ಕೂ ತಂದಿದ್ದೀವಿ, ಅಧಿಕಾರಿ ಗಮನಕ್ಕೂ ಶಾಸಕರು ತರ್ತಾ ಇದ್ದಾರೆ. ನಾವು ಕೂಡ ಹೆಸರು ಬರೋ ಗಂಟ ನಿಲ್ಲೋದೇ ಇಲ್ಲ, ಈ ಹೋರಾಟ ನಿಲ್ಲಿಸೋದೇ ಇಲ್ಲ. ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಆದಷ್ಟು ಬೇಗ ನಮಗೆ ಚೌಡೇಶ್ವರಿ ವಾರ್ಡ್ 2ನ್ನ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
2008ರಲ್ಲಿ ಯಲಹಂಕ ನಗರಸಭೆಯಿಂದ ನಾವು ಪ್ರಮೋಷನ್ ಕೊಟ್ಟ ಹಾಗೆ BBMPಗೆ ಬಂದಾಗ ಎಲ್ಲರೂ ಒಮ್ಮತ ತಗೊಂಡು, ಶಾಸಕರು ಎಲ್ಲರೂ ಒಮ್ಮತ ತಗೊಂಡು ಚೌಡೇಶ್ವರಿ ತಾಯಿ ಆಶೀರ್ವಾದ ಇರಲಿ ಅನ್ನೋ ವಾರ್ಡ್ ಜನಕ್ಕೆ ಅಂತೇಳಿ ಚೌಡೇಶ್ವರಿ ತಾಯಿ ಹೆಸರನ್ನ ಇಲ್ಲಿಟ್ಟರು. ಈ 15 ವರ್ಷಗಳ ಕಾಲ ಅದೇ ಹೆಸರು ಮುಂದುವರ್ಸ್ಕೊಂಡು ಬಂದಿದ್ದು. GBA ಅಂತ ಬಂದ ಮೇಲೆ ಮೊನ್ನೆವರೆಗೂ ಕೂಡ ಪ್ರಿಲಿಮಿನರಿ ಒಂದು ನೋಟಿಫಿಕೇಶನ್ ಬಂತು, ಅಲ್ಲೂ ಕೂಡ GBAಯಲ್ಲಿ ಚೌಡೇಶ್ವರಿ ವಾರ್ಡ್ ಅಂತಲೇ ಇತ್ತು. ಈಗ ಸಡನ್ನಾಗಿ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಒತ್ತಡಕ್ಕೆ ಮಣಿದು ಹೆಸರನ್ನ ಬದಲು ಮಾಡಿದ್ದಾರೆ. ಸೊ ಇಲ್ಲಿ ಈ ವಿಚಾರನ ಇಲ್ಲಿನ ಸ್ಥಳೀಯ ಲೋಕಲ್ ಕಾಂಗ್ರೆಸ್ ಮುಖಂಡರಿಗೆ ಕೇಳಿದ್ರೆ ಅವ್ರು ಸರ್ಕಾರ ಸಮರ್ಥಿಸ್ಕೊಂತಿದ್ದಾರೆ. ಈ ಯಾವ ಸಿಸ್ಟಮ್ ಎರರ್ ಇದೆ, ಯಾವುದೋ ರಿಯಲ್ ಎಸ್ಟೇಟ್ ಮಾಫಿಗೆ ನಮ್ಮ ಮುಖಂಡರು ಒಲ್ದಿದ್ದಾರೆ, ನಾವೇನೂ ಮಾಡೋಕ್ಕಾಗ್ತಿಲ್ಲ, ನಮ್ಮ ಕೈಲಿ ಅವ್ರು ಮೀರಿದೆ ಅಂತ ಇಲ್ಲಿನ ಸ್ಥಳೀಯ ಮುಖಂಡರುಗಳು ಅದನ್ನು ಸಮರ್ಥಿಸ್ಕೊಳ್ತಿದ್ದಾರೆ. ಸೊ ಹಂಗಾಗಿ ನಾವೆಲ್ಲ ವಿರುದ್ಧವಾಗಿ, ಈ ಸರ್ಕಾರ ವಿರುದ್ಧವಾಗಿ ಕೂಡ ಈ ಸ್ಥಳೀಯ ಮುಖಂಡರಿಗೆ ನಾವು ಚೀಮಾರಿ ಆಗ್ತಾ ಇವರೆಲ್ಲ ಇದ್ದು ವೇಸ್ಟೇ. ಇಲ್ಲಿ ನಮ್ಮ ವಾರ್ಡಲ್ಲಿ ಸ್ಥಳೀಯ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಗೊತ್ತಿದ್ದು ಗೊತ್ತಿದ್ದು ಈ ನಡೀತಿರೋದಕ್ಕೆ ಈ ಕುತಂತ್ರ ಕೆಲಸನ ಅವರು ನೋಡ್ಕೊಂಡು ಕಣ್ಣು ಮುಚ್ಕೊಂಡು.
ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಸುಮಾರು ದಿನಗಳಿಂದ ಈ ಚೌಡೇಶ್ವರಿ ವಾರ್ಡ್ 2ರ ಏನು ಇವರು ಕಾಂಗ್ರೆಸ್ ಅವ್ರು ಮರುನಾಮಕರಣ ಮಾಡಿಬಿಟ್ಟಿದ್ದಾರೆ. ಮರುನಾಮಕರಣ ಯಾರಿಗೂ ಬೇಕಾಗಿರಲಿಲ್ಲ. ಹಾಗಾಗಿ ನಮ್ದು ಏನು ಚೌಡೇಶ್ವರಿ ವಾರ್ಡ್ 2 ಇತ್ತು, ಅದೇ ಸಕ್ರಿಯವಾಗಿ ಹಂಗೆ ನಡ್ಕೊಂಡು ಹೋದರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಈ ಸ್ವಲ್ಪ ದಿನ ಹಿಂದ್ಗಡೆನೇ ಸ್ವಲ್ಪ ಒಂದು ಮೀಟಿಂಗ್ ಮಾಡಿದ್ವಿ. ನಾವು ಕಾಂಗ್ರೆಸ್ ಸ್ಥಳೀಯ ಮುಖಂಡರನ್ನ ಕರೆಸಿ, ಏನು ಸಾರ್ ಈ ಥರ ಆಗಿದೆ ಅಂತ ನಾವು ಅವ್ರಿಗೂ ಕ್ವಶನ್ ಮಾಡಿದ್ವಿ. ಅವ್ರು ಹೇಳ್ತಾರೆ ಟೆಕ್ನಿಕಲ್ ಇಶ್ಯೂ. ಟೆಕ್ನಿಕಲ್ ಇಶ್ಯೂ ಇದ್ದರೆ ನೀವೇನು ಅಪ್ಲೋಡ್ ಮಾಡೋಕ್ಕಾಗುತ್ತೆ? ನೀವು ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ನೀವು ಸ್ಥಳೀಯ ನಿಮ್ಮ ಮುಂದೆನೇ ನಡೆದಿರ್ತದಲ್ಲ, ತಾವು ಯಾಕೆ ಅದ್ರ ಬಗ್ಗೆ ನೀವು ಅಲ್ಲಿ ಧ್ವನಿ ಎತ್ತಬಾರ್ದು? ಚೌಡೇಶ್ವರಿ ವಾರ್ಡ್ ಉದ್ದೇಶಪೂರ್ವಕವಾಗಿ ನೀವು ಬದಲಾಯಿಸ್ಬೇಕಂತಿದ್ದೀರಾ? ಹಾಗಾದರೆ ಏನು ಸರ್ ನಿಮ್ಮದು ಉದ್ದೇಶ? ಹಾಗಾದರೆ ನೋಡಿ, ಇಲ್ಲಿ ಸ್ಥಳೀಯರು ಎಷ್ಟೋ ವರ್ಷಗಳಿಂದ ಚೌಡೇಶ್ವರಿ ವಾರ್ಡ್ 2 ಅನ್ನೋದು ಅದು ಬಂದು ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರಗಳೇ. ಹಾಗಾಗಿ ನೀವು ಯಾವುದೋ ಬೇರೆ ಹೆಸ್ರಿಗೆ ಬಿಟ್ಟರೆ ಹೆಂಗೆ? ಅವ್ರು ಯಾರೋ ನಮ್ಗೆ ಗೊತ್ತೇ ಇಲ್ಲ, ಹೆಂಗಿಡ್ತೀರಾ ನೀವು? ಏನಿದೆ ಯಥಾಸ್ಥಿತಿಯಲ್ಲಿ ಕಾಪಾಡ್ಕೊಳ್ಳಿ. ನಾನು DK Shivakumar sir ಅವ್ರಿಗೂ ಹೇಳ್ತೀನಿ, ಇಲ್ಲಿ ಚೌಡೇಶ್ವರಿ ವಾರ್ಡ್ 2 ಅಂತಿದೆ ಸರ್. ಸರ್ ಎಲ್ಲರಿಗೂ ಚೌಡೇಶ್ವರಿ ವಾರ್ಡ್ ಅನ್ನೋದನ್ನೇ ಗೊತ್ತಿರೋದಿಲ್ಲಿ, ತಾವು ಬೇರೆ ವಾರ್ಡ್ ಹೆಸರು ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ನಮ್ದು ಏನಿದೆ ತಾಯಿ ಆಶೀರ್ವಾದದಿಂದ ಬಂದಿರೋಂಥ ಈ ಹೆಸರು ಇಲ್ಲಿ ಇದೇ ರೀತಿ ಮುಂದುವರಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನಾವು ಎಂದು ಹೇಳ್ಬೇಕಾಗಿಂದರೆ ವಾರ್ಡ್ 1 ಓಲ್ಡ್ ಟೌನ್ಗೆ ಕೆಂಪೇಗೌಡ ವಾರ್ಡ್ ಅಂತ ಬರಬೇಕು. ನಮ್ಮ ವಾರ್ಡು ಎರಡನೇ ವಾರ್ಡು. ಮುಂಚೆಯಿಂದ ಚೌಡೇಶ್ವರಿ ವಾರ್ಡ್ ಇತ್ತು, ಇವಾಗ ಅದನ್ನು ಚೇಂಜ್ ಮಾಡಿದ್ದಾರೆ. ಇದು ನಮಗೆ ಎರಡನೇ ವಾರ್ಡ್ಗೆ ಚೌಡೇಶ್ವರಿ ವಾರ್ಡ್ ಅಂತಲೇ ಮಡಗಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ನಾವು ನೇಕಾರ ಹಿತರಕ್ಷಣಾ ವೇದಿಕೆದು ಪ್ರೆಸಿಡೆಂಟು, ನಮ್ಮ ಹೆಸರು ಈಶ್ವರಪ್ಪ ಅಂತ. ನಮ್ಮ ತಪ್ಪದೆ ಅದು ವಾರ್ಡನ್ನು ಮಿಸ್ ಮಾಡಬಾರ್ದು ಅಂತ ನಾವು ದಯವಿಟ್ಟು ಅದನ್ನೇ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಯಲಹಂಕ ಓಲ್ಡ್ ಟೌನ್ನ ರಾಜ ಕೆಂಪೇಗೌಡ ಮಾಡಲಿ, ನಮ್ಮ ವಾರ್ಡ್ನ ಚೌಡೇಶ್ವರಿ ವಾರ್ಡ್ ಅಂತ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದು ಮಾಡಿಲ್ಲ ಅಂದರೆ ನಾವು ಮುಂದಕ್ಕೆ ಇನ್ನೂ ಹೋರಾಟ ಮಾಡ್ತೀವಿ. ಅದಕ್ಕೆಲ್ಲ ನಾವು ಸಿದ್ಧವಾಗಿದ್ದೀವಿ. ನಮ್ಮ ಹೆಸರು ಚೇಂಜ್ ಮಾಡಲೇಬೇಕು, ಚೌಡೇಶ್ವರಿ ವಾರ್ಡ್ ಅಂತ ಬರಲೇಬೇಕಂತೆಲ್ಲ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ಫಸ್ಟು ಪೂಜೆ ಮಾಡಿದಾಗ MLA Saheb first ಬಂದಿದ್ದರು. ಇದೇ ದೇವಸ್ಥಾನದಲ್ಲಿ MLA Saheb Chowdeshwari layout ಅಂತ ಅವರೇ ಘೋಷಣೆ ಕೂಗಿದ್ರು. ನಾವೆಲ್ಲ ಇದ್ವು ಅಧ್ಯಕ್ಷರು ಅಂತ, ನಾವೆಲ್ಲ ಮುಖಂಡರೆಲ್ಲ ಸೇರಿದ್ವು, ಊರು ಜನ ಎಲ್ಲ ಸೇರಿದ್ವು. ಇಲ್ಲೇ ಪೂಜೆ ಮಾಡಿ ಇಲ್ಲೇ ಅವರು ನಾಮಕರಣ ಮಾಡಿದ್ರು. ಏನಂತ ಚೌಡೇಶ್ವರಿ ವಾರ್ಡು, ಈ ವಾರ್ಡ್ಗೆ ಚೌಡೇಶ್ವರಿ ಲೇಔಟ್ ಇದೆ, ಚೌಡೇಶ್ವರಿ ಮಾತಾ ಇದೆ, ಇಲ್ಲೇ ಮಾಡಬೇಕಂತ ಅವ್ರು ಮಾಡಿದ್ರು. ಅವರಂತೂ ಇಷ್ಟು ಗಂಟೆ ನಡೀತಿದೆ. ಇವಾಗ ಅದರ ಹೆಸರನ್ನ ಈ ಕಾಂಗ್ರೆಸ್ ಪ್ರಭುತ್ವ ಇದು ಮಾಡಿದೆ. ಇವತ್ತು ದಯವಿಟ್ಟು ಅದನ್ನೇ ಮಾಡಬೇಕಂತ ನಮ್ಮ ಅಪೇಕ್ಷೆ ಮಾಡ್ತಾಯಿದ್ವಿ.
ತಾಯಿ ಚೌಡೇಶ್ವರಿ ಅಮ್ಮನವರು ನಮ್ಮ ನೇಕಾರರಿಗೆ ಕುಲದೇವತೆ. ಇಲ್ಲಿ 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 ನೆಲೆಸಿರುವಂಥ ಜನಾಂಗದವರೆಲ್ಲ ತಾಯಿನ ಹೆಸರು ಎದೆಯಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೆ ತೆಗೆದ್ರೆ ತುಂಬ ನೋವು ಪಡ್ತಾರೆ. ದಯವಿಟ್ಟು ಈ ಹೆಸರನ್ನ ತೆಗಿಯೋಕೆ ಹೋಗಬೇಡಿ. ನಮಗೆ ಚೌಡೇಶ್ವರಿ ದೇವಿ ವಾರ್ಡ್ ಅಂತ ಬೇಕೇ ಬೇಕು ಅಂತ ನಮ್ಮ ಡಿಮ್ಯಾಂಡ್.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.